ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರಿನ ಎಲಿಯಾರ್ ಪದವಿನಲ್ಲಿ ಇರ್ತಕ್ಕಂಥ ಒಂದು ಪ್ರಬಲವಾದಂಥ ವಾಸ್ತು ದೋಷವುಳ್ಳ ಮನೆಯ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಮನೆಗೆ ಆಯನೇ ಇಲ್ಲ. ಈ ಮನೆಗೆ ಏಳು ಬಾಗಿಲುಗಳು ಇದ್ದಾವೆ. ಇವರು ಮನೆಯಿಂದ ಆಚೆ ಕಡೆ ಹೋಗಲಿಕ್ಕೆ ಉತ್ತರ ವಾಯುವ್ಯದ ನೀಚ ಸ್ಥಾನದಲ್ಲಿ ಒಂದು ಬಾಗಿಲಿಟ್ಕೊಂಡಿದ್ದಾರೆ. ಆಗ್ನೇಯ ದಿಕ್ಕಲ್ಲಿ ಹಾಲ್ ಮಾಡಿಕೊಂಡು ಆಗ್ನೇಯದ ಪೂರ್ವ ಈಶಾನ್ಯದಲ್ಲಿ ಆಚೆ ಹೋಗಲಿಕ್ಕೆ ಒಂದು ಬಾಗಿಲು ಮಾಡಿಕೊಂಡಿದ್ದಾರೆ. ಹಾಗೆ ಈ ಮನೆಯವರು ಈಶಾನ್ಯದಲ್ಲಿ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ, ಉತ್ತರ ಭಾಗದಲ್ಲೂ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಈ ಬೆಡ್ರೂಮ್ ಬಾಗಿಲುಗಳು ಉತ್ತರದಲ್ಲಿರ್ತಕ್ಕಂಥದ್ದು ದಕ್ಷಿಣ ನೈಋತ್ಯದ ನೀಚ ಸ್ಥಾನದಲ್ಲಿ ಇದರ ಬಾಗಿಲಿದೆ. ಈಶಾನ್ಯದಲ್ಲಿರ್ತಕ್ಕಂಥದ್ದು ಸೇಮ್ ಬಾಗಿಲು ನೀಚ ಸ್ಥಾನದಲ್ಲಿ ಇದೆ. ಇನ್ನು ಆಗ್ನೇಯ ದಿಕ್ಕಲ್ಲಿ ಹಾಲ್ ಮಾಡಿಕೊಂಡು ಆಗ್ನೇಯದ ಹಾಲ್ನಲ್ಲಿ ಉತ್ತರ ಈಶಾನ್ಯದ ಕಡೆ ದೇವರ ಫೋಟೋಗಳನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇದು ಸಹ ದೋಷಪ್ರದ ಆಗುತ್ತೆ. ಹಾಗೆ ನೈಋತ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಂಡಿದ್ದಾರೆ. ಈ ನೈಋತ್ಯ ಭಾಗದಲ್ಲಿ ಅಡುಗೆ ಮನೆ ಮಾಡಿಕೊಂಡಿರೋದ್ರಿಂದ ಇವರ ವಾಶ್ ವಾಷಿಂಗ್ ನೀರು ಅಂದರೆ ಅಡುಗೆ ಮನೆಯಲ್ಲಿ ಬಳಸಿರ್ತಕ್ಕಂಥ ವೇಸ್ಟೇಜ್ ನೀರೆಲ್ಲ ದಕ್ಷಿಣ ದಿಕ್ಕಿನ ನೈಋತ್ಯದಿಂದ ಆಚೆ ಹೋಗ್ತದೆ. ಅಂದರೆ ಈ ಮನೆ ಪರಿಪೂರ್ಣವಾದಂಥ ವಾಸ್ತುದೋಷಕ್ಕೆ ಒಳಪಟ್ಟಿದೆ. ಈ ಎಲ್ಲ ಕಾರಣಗಳಿಂದ ಈ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಉಂಟಾಗ್ತಾ ಐತೆ, ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಾ ಇದೆ, ಯಾವುದೇ ವ್ಯವಹಾರಗಳು ಕೈ ಎತ್ತಾ ಇಲ್ಲ. ಮತ್ತು ಇವರು ಮನೆಯಿಂದ ಆಚೆ ಹೊರಟಾಗಲೂ ಸಹ ದಕ್ಷಿಣ ಆಗ್ನೇಯ ನೈಋತ್ಯದಿಂದ ಆಚೆ ಹೋಗ್ತಾರೆ, ಅಲ್ಲೂ ಸಹ ದೋಷಪ್ರದ ಆಗಿದೆ. ಇಲ್ಲಿ ದೇವರ ಚಿತ್ರ ಪಟಗಳನ್ನು ಪಶ್ಚಿಮ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇದರಿಂದಲೂ ಸಹ ಯಾವುದೇ ದೇವರುಗಳಿಗೋಗಿ ಯಾವುದೇ ರೀತಿಯ ಪೂಜೆ ಕೊಟ್ಟರೂ ಸಹ ಫಲಪ್ರದ ಆಗ್ತಾ ಇಲ್ಲ.
ಇದು ಪರಿಪೂರ್ಣವಾದಂಥ ವಾಸ್ತು ದೋಷವುಳ್ಳ ಮನೆಯಾಗಿದೆ. ಈ ಮನೆಗೆ ಏಳು ಬಾಗಿಲುಗಳು ಇದ್ದಾವೆ. ಯಾವ ಬಾಗಿಲುಗಳು ಸಹ ಉಚ್ಚ ಸ್ಥಾನದಲ್ಲಿಲ್ಲ. ಯಾವ್ಯಾವ ಕೊಠಡಿಗಳು ಯಾವ್ಯಾವ ರೀತಿ ಇರಬೇಕಾಗಿತ್ತೋ ಅದ್ಯಾವುದನ್ನು ಇವರು ಮಾಡ್ಕೊಳ್ಳಿಕ್ಕಾಗಿಲ್ಲ. ಇದರಿಂದ ಇವರು ದಿನೇ ದಿನೇ ಸಮಸ್ಯೆಯಲ್ಲಿ ಸಿಲುಕ್ತಾ ಇದ್ದಾರೆ. ಇವರು ಅಡುಗೆ ಮನೆಯನ್ನು ನೈಋತ್ಯ ಭಾಗದಲ್ಲಿರ್ತಕ್ಕಂಥ ಅಡುಗೆ ಮನೆಯನ್ನು ಆಗ್ನೇಯ ದಿಕ್ಕಿಗೆ ಬದಲಾವಣೆ ಮಾಡಿಕೊಂಡು ನೈಋತ್ಯ ದಿಕ್ಕಲ್ಲಿ ಮಾಸ್ಟರ್ ಬೆಡ್ರೂಮನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆ ಈಶಾನ್ಯ ಭಾಗದಲ್ಲಿ ಮುಖ್ಯ ಬಾಗಿಲನ್ನು ಈಶಾನ್ಯ ಪೂರ್ವ ಅಥವಾ ಈಶಾನ್ಯ ಉತ್ತರಕ್ಕೆ ಮುಖ್ಯ ಬಾಗಿಲನ್ನು ಓಪನ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ದೇವರ ಚಿತ್ರಪಟಗಳನ್ನು ಪಶ್ಚಿಮಾಭಿಮುಖವಾಗಿ ಇಟ್ಟು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪೂಜೆಯನ್ನು ಮಾಡೋದ್ರಿಂದ ದೈವದ ಬಲ ಇವರಿಗೆ ಸಿಗುತ್ತೆ. ಇವರ ಮನೆಯಲ್ಲಿರ್ತಕ್ಕಂಥ ದೇವರ ಚಿತ್ರಪಟಗಳು ಸಹ ಲಕ್ಷಣವಾಗಿ ಇಲ್ಲ, ಎಲ್ಲ ಮುಖ ಶೇಡಾಗಿ ಒಂದು ರೀತಿ ನೋಡಲಿಕ್ಕೆ ಲಕ್ಷಣವಾಗಿ ಇಲ್ಲದೆ ಇರ್ತಾ ರೀತಿಲಿ ಆಗಿದೆ. ಇನ್ನು ಉತ್ತರದಲ್ಲಿರ್ತಕ್ಕಂಥ ಬೆಡ್ರೂಮನ್ನು ಸಹ ದಕ್ಷಿಣ ದಿಕ್ಕಿಗೆ ಬದಲಾವಣೆ ಮಾಡ್ಕೊಂಬೋದು ಉತ್ತಮ. ಅಥವಾ ಪಶ್ಚಿಮ ದಿಕ್ಕಲ್ಲಿ ಅಡುಗೆ ಮನೆ ಎಲ್ಲಿದೆಯೋ ಅಲ್ಲಿಯೇ ಎರಡು ಬೆಡ್ರೂಮ್ಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಹಾಗೆ ಈ ಮನೆ ಆಯ ಇಲ್ದಲೇ ಇರೋದ್ರಿಂದ ವಿಶೇಷವಾಗಿ ಈ ಮನೆಯಲ್ಲಿ ದಿನನಿತ್ಯ ದೇವರ ಪೂಜೆಯಾದ ಬಳಿಕ ಹನುಮಾನ್ ಚಾಲೀಸ ಸ್ತೋತ್ರ ಪಾರಾಯಣ, ಗಾಯತ್ರಿ ಮಂತ್ರ ಜಪ ಅಥವಾ ಯಾವುದಾದ್ರೂ ದೇವರ ಸ್ತೋತ್ರ ಪಾರಾಯಣಗಳನ್ನು ಮಾಡ್ತಾಯಿದ್ರೆ ಸ್ವಲ್ಪ ಮಟ್ಟಿನ ನೆಗೆಟಿವ್ ಕಮ್ಮಿ ಆಗುತ್ತೆ. ಹಾಗೆ ಇವರಿಗೆ ಅನುಕೂಲ ಆದಂಥ ಸಂದರ್ಭದಲ್ಲಿ ಈ ಮನೆಯನ್ನು ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಅಷ್ಟಷ್ಟು ವಾಸ್ತು ಪ್ರಕಾರ ಬದಲಾವಣೆ ಮಾಡಿಕೊಂಡ್ರೆ ಭಾಳ ಉತ್ತಮ. ಈ ಮನೆಯನ್ನು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆಗೆ ಒಳಗಾಗಿದ್ದಾರೆ. ಇವರಿಗೆ ಬರ್ತಕ್ಕಂಥ ಇರ್ತಕ್ಕಂಥ ಹಣ ಯಾವುದೂ ಬರ್ತಾ ಇಲ್ಲ, ಬೇರೆಯವ್ರಿಗೆ ಕೊಟ್ಟಂಥ ಹಣಗಳು ಇವ್ರಿಗೆ ಸಿಗ್ತಾ ಇಲ್ಲ. ದಿನೇ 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 ಸಮಸ್ಯೆಗಳುಂಟಾಗಿ ಕೊರಗ್ತಾ ಇದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಬಟನ್ ಒತ್ತಿ. ಹಾಗೆ ವಾಸ್ತು ಪ್ಲ್ಯಾನು, ವಾಸ್ತು ಪರಿಶೀಲನೆಗೆ ಆಸಕ್ತಿ ಉಳ್ತಕ್ಕಂಥವರು, ಜಾತಕ ಬೇಕಾದವರು ನಮಗೆ ಡಿಸ್ಪ್ಲೇಲಿರ್ತಕ್ಕಂಥ ನಂಬರ್ಗೆ ಕರೆ ಮಾಡ್ಬೋದು. ನಮಸ್ಕಾರ.